ಕುಡಿಯುವ ನೀರಿಗಾಗಿ ಜನತೆ ಆತಂಕ ಪಡಬೇಕಿಲ್ಲ. ತುರ್ವಿಹಾಳ ಕೆರೆ, ಸಣ್ಣ ಕೆರೆ ಮತ್ತು ದೊಡ್ಡ ಕೆರೆಗೆ ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ಬಿಡುಗಡೆಗೊಳಿಸಲಾಗಿರುವ ಕುಡಿಯುವ ನೀರನ್ನು ತುಂಬುವ ಪ್ರಕ್ರಿಯೆಯು ಚಾಲನೆಯಲ್ಲಿದೆ ಎಂದು ಪೌರಾಯುಕ್ತ ಮಂಜುನಾಥ್ ಗುಂಡೂರು ಹೇಳಿದರು. ನಗರಸಭೆಯ ನೀರು ಸರಬರಾಜು ಸಿಬ್ಬಂದಿಗಳು ಹಗಲು ರಾತ್ರಿ ಎನ್ನದೇ ಕೆರೆಗೆ ನೀರು ತುಂಬಿಸುತ್ತಿದ್ದಾರೆ. ತುರ್ವಿಹಾಳ ಕೆರೆಯಲ್ಲಿ ಈಗಿರುವಾಗ 650 HP motor ಪಂಪ್ಗಳ ಜೊತೆಗೆ ಹೆಚ್ಚುವರಿಯಾಗಿ 250 HP motor ಪಂಪ್ಗಳನ್ನು ಎಡದಂಡೆ ಕಾಲುವೆಗೆ ಅಳವಡಿಸಲಾಗಿದೆ. ಸಂಪೂರ್ಣ ಕೆರೆ ತುಂಬಲು 28 ದಿನಗಳು ಬೇಕಾಗಿದ್ದು, ಸಿಂಧನೂರು ತಾಲೂಕಿಗೆ 5 ದಿನಗಳವರೆಗೆ ಮಾತ್ರ ಕೆರೆ ತುಂಬುವ ಅವಕಾಶವನ್ನ ನೀಡಿದ್ದಾರೆ. ಹೀಗಾಗಿ ಸಿಬ್ಬಂದಿಗಳು ಶ್ರಮ ವಹಿಸಿ ಕೆರೆಗೆ ನೀರನ್ನ ತುಂಬಿಸುತ್ತಿದ್ದಾರೆ. ಕೆರೆ ತುಂಬುವಿಕೆ ಪ್ರಕ್ರಿಯೆಯನ್ನ ಯೋಜನಾ ನಿರ್ದೇಶಕರಾದ ಜಗದೀಶ್ ಗಂಗಣ್ಣನವರ್, ತಾಲೂಕು ದಂಡಾಧಿಕಾರಿಗಳಾದ ಅರುಣ್ ದೇಸಾಯಿ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ಹೊಸದಾಗಿ ನೀರು ಬಂದದ್ದು, ನೀರನ್ನ ಶುದ್ಧೀಕರಿಸಿ ಸರಬರಾಜು ಮಾಡಲಾಗುತ್ತಿದೆ. ಆದರೂ ಆರೋಗ್ಯದ ಹಿತದೃಷ್ಟಿಯಿಂದ ನೀರನ್ನ ಸೋಸಿ ಕಾಯಿಸಿ ಆರಿಸಿ ಕುಡಿಯಲು ಸಾರ್ವಜನಿಕರಲ್ಲಿ ಕೋರಿದೆ ಎಂದು ತಿಳಿಸಿದರು. Venkatesh Nayak, NKS TV4 news, Sindhanur.